ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಯಕ್ಷಿಣಿಗಳ ಬಗ್ಗೆ ಸಂತೋಷ್ ಭಟ್ರ ಹತ್ರ ಒಂದಷ್ಟು ವಿಚಾರಗಳು ಮಾತಾಡಿಸ್ಬೇಕು ಅಂತ ತುಂಬ ದಿನಗಳಿಂದ ಇದ್ವಿ, ಅದು ಇವತ್ತು ಮಾತಾಡೋಣ ಅಂತ. ಸರ್, ಯಕ್ಷಿಣಿಗಳಲ್ಲಿ ಕೂಡ ಸಾಕಷ್ಟು ಯಕ್ಷಿಣಿಗಳಿದ್ದಾವೆ, ಒಂದೊಂದು ಕೆಲಸಗಳಿಗೆ ಒಂದೊಂದು ಯಕ್ಷಿಣಿಗಳ ಹತ್ರ ಕೆಲಸಗಳಾಗ್ತವೆ ಅಂತ. ಸೊ ನೀವು ಸ್ಪೆಷಲಿ ಯಕ್ಷಿಣಿಗಳ ಬಗ್ಗೆ ಸಾಕಷ್ಟು ನಿಮ್ಮದೊಂದು ಜ್ಞಾನ ಐತೆ, ಅವುಗಳದೇ ಒಂದಷ್ಟು ಪರಿಹಾರ ಮಾರ್ಗಗಳು ಕೂಡ ನಿಮ್ಮ ಹತ್ರ ಇದ್ದಾವೆ.
ಹ್ಞೂ
ಈ ಯಕ್ಷಿಣಿಗಳಲ್ಲಿ ರೆಗ್ಯುಲರಾಗಿ ಸಾಮಾನ್ಯ ಜನಗಳಲ್ಲಿ ಸಣ್ಣ ಪುಟ್ಟ ಕೆಲವೊಂದಷ್ಟು ಸಮಸ್ಯೆಗಳಾಗ್ತವೆ, ಮತ್ತು ಯಕ್ಷಿಣಿಗಳ ಮುಖಾಂತರ ಏನೋ ಒಂದು ಬೇರೆ ಥರದ್ದು ಕೆಲವೊಂದು ವಿಚಾರಗಳು ಹೇಳ್ತಾರೆ.
ಹ್ಞೂ
ಅಂದರೆ ನೈಟು ಯಕ್ಷಿಣಿಗಳು ಬಂದು ಮನುಷ್ಯನ ಮೇಲೆ ಏನೋ ಒಂದು ಪ್ರಭಾವ ಬೀರ್ತವೆ ಅಂತ. ಸೊ ಈ ಥರದ್ದು ಸಮಸ್ಯೆಗಳನ್ನ ಈ ಯಕ್ಷಿಣಿಗಳು ಯಾವ ರೀತಿ ಒಂದು ತೊಂದರೆಗಳು ಮನುಷ್ಯನ ಮೇಲೆ ಕೊಡ್ತಾ ಇದ್ದಾವೆ, ಅವುಗಳನ್ನ ಪರಿಹಾರ ಮಾಡ್ಕೋಬೇಕು ಅಂದರೆ ಯಾವ ರೀತಿ ದಾರಿಗಳಿದ್ದಾವೆ, ನಿಮ್ಮ ಅನುಭವ ತಿಳಿಸಿ ಸರ್.
ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಮಹಾಕಾಲಿ ನಮೋಸ್ತುತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ಇವಾಗ ವಿಶೇಷವಾಗಿ ಯಕ್ಷಿಣಿ ಯಕ್ಷಿಣಿ ಅಂದರೆ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಒಂದು ಭೂತ ವೈದ್ಯದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ದೇವಿ ಯಕ್ಷಿಣಿ ದೇವಿ. ಯೋಗಿನಿ, ಭೈರವಿ, ಯಕ್ಷಿಣಿ, ಈ ಮೂರು ಶಕ್ತಿಗಳು ಒಂದೇ ಥರನೇ. ಯೋಗಿನಿ, ಭೈರವಿ, ಯಕ್ಷಿಣಿಯರು ಎಲ್ಲ ಒಂದೇ ಥರನೇ. ಯಕ್ಷಿಣಿಯರಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಕೆಲವರು ಯಕ್ಷಿಣಿ ಅಂದರೆ ಒಂಥರ ಈ ಭೂತಶಕ್ತಿ, ರಾಕ್ಷಸಿ, ತೊಂದರೆ ಕೊಡೋ ಅಂಥದ್ದು, ಇಂಥದ್ದನ್ನೆಲ್ಲ ಸ್ವಲ್ಪ ಜನಗಳ ಮೈಂಡಲ್ಲೇ ಅದು ತುಂಬ್ಕೊಂಡ್ಬಿಟ್ಟಿದೆ.
ಹೌದು.
ಅದು ನಿಜವೂ ಕೂಡ. ಯಾಕಂದರೆ ಈ ಯಕ್ಷಿಣಿಯಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಮೂರು ಥರದ ಯಕ್ಷಿಣಿಯರಿದ್ದಾರೆ. ಒಂದು ತುಂಬ ಶಾಂತವಾಗಿರ್ತಕ್ಕಂಥ ಯಕ್ಷಿಣಿಯರು, ನ್ಯೂಟ್ರಲ್ ಆಗಿರ್ತಕ್ಕಂಥ ಯಕ್ಷಿಣಿಯರು, ಭಾರಿ ಅಗ್ರೆಸಿವ್ ಆಗಿರ್ತಕ್ಕಂಥದ್ದು, ಒಂಥರ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥ ಯಕ್ಷಿಣಿಯರು. ನೋಡಿ, ಯಕ್ಷಿಣಿಯರ ಒಂದು ಪ್ರಭಾವ ಎಂಥದ್ದು ಅಂತ ಹೇಳಿದ್ರೆ, ನಾನು ಬಹಳಷ್ಟು ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ. ಆ ದೇವಿ ಮಹಾಕಾಳಿ ಜಗ ಜಗನ್ಮಾತೆ ಏನಿದ್ದಾಳೆ ಅವಳ ಒಂದು ಶಕ್ತಿನೇ ಭೂಲೋಕದಲ್ಲಿ ಯಕ್ಷಿಣಿಯಾಗಿ ಯಕ್ಷಿಣಿ ರೂಪದಲ್ಲಿ ಬಹಳ ಒಂದು ಒಂದು ಒಳ್ಳೆಯ ಒಂದು ಪ್ರಭಾವವನ್ನು ಬೀರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಈ ಯಕ್ಷಿಣಿ ಯಾವಾಗಲೂ ಕೂಡ ಮನುಷ್ಯನ ಕಷ್ಟಗಳಿಗೆ ಬಹಳವಾಗಿ ಸ್ಪಂದಿಸುವಂಥ ಮಹಾಮಾಯೆ, ಮಹಾತಾಯಿ.
ಓಕೆ.
ಅಂದರೆ ಇವಾಗ ನೋಡಿ ಏನಾಗುತ್ತೆ, ಈಗ ನಮ್ಮ ಪ್ರಧಾನಮಂತ್ರಿಯವರು ಇರ್ತಾರೆ, ಮುಖ್ಯಮಂತ್ರಿಯವರು ಇರ್ತಾರೆ, ಎಮ್ ಎಲ್ ಎಗಳು ಇರ್ತಾರೆ, ಎಮ್ ಎಲ್ ಎಗಳ ಕೆಳಗಡೆ ಪರ್ಸ್ನಲ್ ಸೆಕ್ರೆಟ್ರಿಗಳು ಇರ್ತಾರೆ.
ಹೌದು,
ಸೊ ಹಿಂಗೆ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಕೆಳಗಡೆ ಇರ್ತಾರೆ.
ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ.
ಆದರೆ ನಾವು ಹೋಗ್ಬಿಟ್ಟು ಫಸ್ಟ್ ನಮ್ದು ಯಾವುದೇ ಸಮಸ್ಯೆ ಇದ್ದರೂ ಕೂಡ ಪ್ರಧಾನಮಂತ್ರಿಗಳ ಕೈಲಿ ಹೋಗಿ ನಾವು ಮಾತಾಡಲಿಕ್ಕಾಗಲ್ಲ, ಮುಖ್ಯಮಂತ್ರಿಗಳ ಕೈಲಿ ಹೋಗಿ ಮಾತಾಡೋಕ್ಕಾಗಲ್ಲ ಅಲ್ವಾ?
ಚಾನ್ಸ್ ಇಲ್ಲ. ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಎಮ್ ಎಲ್ ಸಿಗಳ ಕೈಲೂ ಅಕಸ್ಮಾತ್ ಒಂದು ಸಲ ಆಗದೇ ಇದ್ದರೂ ಕೂಡ ನಾವು ಸ್ವಲ್ಪ ಅವ್ರ ಕೆಳಗಡೆ ಇರ್ತಕ್ಕಂಥವ್ರ ಹತ್ರ ಅಂತೂ ಖಂಡಿತವಾಗ್ಲೂ ಮಾತಾಡ್ಬೋದು. ಅದೇ ಥರ ಪಾರ್ವತಿ ದೇವಿಯರ ಶಕ್ತಿಯರು ಇವರೆಲ್ಲ ಯಕ್ಷಿಣಿಯರು.
ಹೌದು, ಯಕ್ಷಿಣಿಗಳು.
ಈ ಯಕ್ಷಿಣಿಯರು ಏನು ಮಾಡ್ತಾರೆ, ಇವ್ರನ್ನ ಭೂಲೋಕದಲ್ಲಿ ಒಂದು ಈ ಇದನ್ನೆಲ್ಲ ಮ್ಯಾನೇಜ್ ಮಾಡೋಕ್ಕೆ ಅಂತಲೇ ಕಳಿಸಿರ್ತಕ್ಕಂಥದ್ದು ಒಂದು.
ಸೊ ಆದ್ದರಿಂದ ಈ ಭೂಲೋಕದಲ್ಲಿ ಯಕ್ಷಿಣಿಯ ಶಕ್ತಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಎಲ್ಲ ಒಂದು ಸಮಸ್ಯೆಗಳಿಗೂ ಕೂಡ ಪರಿಹಾರ ಮತ್ತು ಎಲ್ಲ. ಆದರೆ ಇದರಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥ ಯಕ್ಷಿಣಿಯರು ಏನಿರ್ತಾರೆ ಅದರಲ್ಲಿ ನೋಡಿ, ಕೆಲವು ಯಕ್ಷಿಣಿಯರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ತಾಂತ್ರಿಕ ಯಕ್ಷಿಣಿ.
ಹ್ಞೂ
ತಾಂತ್ರಿಕ ಯಕ್ಷಿಣಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಯಾವುದೇ ಯಂತ್ರ ಮಾಡಿಡಿ, ಯಾವುದೇ ಒಂದು ಮಂತ್ರ ಹೇಳ್ತಾ ಇರಿ, ಏನೇ ಮಾಡ್ತಾಯಿರಿ, ಅದನ್ನೆಲ್ಲ ಸ್ಫೋಟ ಮಾಡೋದು, ಅಂದರೆ ಒಡೆದಾಕೋಂಥ ಶಕ್ತಿ ತಾಂತ್ರಿಕ ಯಕ್ಷಿಣಿಗಿದೆ.
ಓಕೆ. ಹ್ಞೂ
ಅಂದರೆ ಇವಾಗ ಯಾರೋ ಒಬ್ಬರು ಏನೋ ಒಂದು ಕೆಡುಕನ್ನು ಮಾಡಿ ಇಟ್ಟಿರ್ತಾರೆ, ಅದನ್ನು ಕ್ಲಿಯರ್ ಮಾಡಬೇಕು ಅಥವಾ ಅದನ್ನು ಧ್ವಂಸ ಮಾಡಬೇಕು ಅಂದರೆ ತಾಂತ್ರಿಕ ಯಕ್ಷಿಣಿಯ ಮುಖಾಂತರ ಅದನ್ನು ಕ್ಲಿಯರ್ ಮಾಡುವಂಥದ್ದು.
ಹ್ಞೂ ಹ್ಞೂ
ಆಮೇಲೆ ಅದು ಬಿಟ್ಟರೆ ನೆಕ್ಸ್ಟು ಬಂದು ಮಹಾಪದ್ಮ ಯಕ್ಷಿಣಿ ಅಂತಿದೆ. ಮಹಾಪದ್ಮ ಯಕ್ಷಿಣಿ ಎಲ್ಲರಿಗೂ ಬೇಕೇ ಬೇಕು. ಅವಳು ಆರಾಧನೆ ಮಾಡೋದ್ರಿಂದ ಒಳ್ಳೆ ಮನೆಯಲ್ಲಿ ಶಾಂತತೆ, ಧನ ಧಾನ್ಯ ಅಭಿವೃದ್ಧಿ ಇದೆಲ್ಲನೂ ಅನುಕೂಲ ಆಗುವಂಥದ್ದು.
ಹ್ಞೂ ಓಕೆ.
ಮತ್ತು ಎಕ್ಸ್ಟ್ರೀಮ್ ಲೆವೆಲಲ್ಲೇ ಯಕ್ಷಿಣಿಯರನ್ನ ನಾವು ಹೇಳಬೇಕು ಅಂತ ಹೇಳಿದರೆ ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಂದರೆ ಭೂತ ಯಕ್ಷಿಣಿ.
ಭೂತ ಯಕ್ಷಿಣಿ. ಹಾಂ.
ಸ್ಮಶಾನದಲ್ಲಿ ಹೋಗಿ ಸ್ಮಶಾನ ಸಾಧನೆಯ ಮುಖಾಂತರ ಐದು ಅಸ್ಥಿಗಳು, ಅಂದರೆ ಒಂದು ಇವರು ಬಾಣಂತಿಯಾಗಿರಬೇಕು, ಒಬ್ಬರು ತುಂಬ ವೃದ್ಧರಾಗಿರಬೇಕು, ಅವರೆಲ್ಲ ಜೀವನ ಚರಿತ್ರೆ ಚೆನ್ನಾಗಿರಬೇಕು. ಸುಮ್ಮನೆ ಯಾರ್ದೋ ಒಬ್ಬರು ವಯಸ್ಸಾದವ್ರು ಸತ್ತಿದ್ದಾರೆ ಅಂದ ತಕ್ಷಣ ಅವ್ರದ್ದು ಮೂಳೆಗಳನ್ನ ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಬರೋಕ್ಕಾಗಲ್ಲ. ಅವರ ಜೀವನ ಚರಿತ್ರೆ ಚೆನ್ನಾಗಿರ್ಬೇಕು ಅಂತ ಒಂದು ಐದು ಜನರದ್ದು, ಒಂದು ಮಗುದು ಈ ಥರ ಐದು ಜನರದ್ದು ಕಲೆಕ್ಟ್ ಮಾಡಿ ಆ ಒಂದು ಸ್ಮಶಾನ ಸಾಧನೆ ಮುಖಾಂತರ ಭೂತ ಯಕ್ಷಿಣಿಯನ್ನು ಕ್ರಿಯೇಟ್ ಮಾಡ್ತಾರೆ.
ಓಕೆ.
ಕ್ರಿಯೇಟ್ ಮಾಡಿ ಇಂತಹ ಒಂದು ತಾಂತ್ರಿಕ ಕೆಲಸಗಳಿಗೆ ಮಾಂತ್ರಿಕರೆಲ್ಲ ಉಪಯೋಗ ಮಾಡ್ಕೊಳ್ತಾರೆ. ಇದು ಒಂಥರ ಭೂತ ಯಕ್ಷಿಣಿ, ಭೂತ ಯಕ್ಷಿಣಿ ಸಾಧನೆ ಅಂತ, ಭೂತ ಯಕ್ಷಿಣಿ ಸ್ಮಶಾನದಲ್ಲಿ ಮಾಡುವಂಥ ಸಾಧನೆ ಇದು. ಸೊ ಆಮೇಲೆ ಇನ್ನು ಇದು ಇದೇ ಥರ ನಾವು ನೋಡ್ಕೊಳ್ತಾ ಹೋದರೆ ಬಹಳಷ್ಟು ಬಹಳಷ್ಟು ಇದೆ. rathipriya yakshini ಅಂತಿದೆ.
ಸೊ ಇದು ಒಂದಿದೆ.
rathipriya yakshini.
ಹಾಂ ಹಾಂ.
rathipriya yakshini ಹೆಂಗೆ ಅಂತ ಹೇಳಿದ್ರೆ, ಆ ಸಾಧನೆ ಮಾಡ್ತಕ್ಕಂಥವ್ರು ಮದುವೆ ಆಗೋಂಗಿಲ್ಲ,
Life long.
Life time ಮದುವೆ ಆಗೋಂಗಿಲ್ಲ.
ಓಕೆ.
rathipriya yakshini ಯಾರು ಸಾಧನೆ ಮಾಡ್ತಾರೋ ಅವರಿಗೆ ಆ ದೇವಿ ಹಣ, ಕಾಸು, ಒಂದು ಒಳ್ಳೆಯ ಒಂದು ಸ್ಟೇಟಸ್ಸು, ಕೀರ್ತಿ, ಯಶಸ್ಸು. ಅವ್ರು ಅವ್ರ ಮುಂದೆ ಯಾರನ್ನ ನಿಂತ್ಕೊಂಡು ಏನಾದರೂ ಒಂದು ಏನಾದರೂ ಒಂದು ಪ್ರಶ್ನೆ ಕೇಳಬೇಕು, ಒಂದು ಇದು ಮಾಡಬೇಕು ಅಂದ್ರೆ ಹೆದರ್ಕೊಳ್ತಾರೆ.
Okay.
ಅಷ್ಟು ವಿದ್ಯೆ, ಅಷ್ಟು ದುಡ್ಡು, ತುಂಬ ರಾಯಲ್ ಲೈಫು.
ಓಕೆ.
ಬದುಕಿರೋದಿಷ್ಟ ಅಷ್ಟು ದಿನವೂ ತುಂಬ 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 ರಾಯಲ್ ಆಗಿರ್ತಾರೆ.
ಹ್ಞೂ ಹ್ಞೂ.
ಅದು ರತಿಪ್ರಿಯ ಯಕ್ಷಿಣಿನ ಅವರು ಸಿದ್ಧಿ ಮಾಡ್ಕೊಂಡಿರ್ತಾರೆ.
ಹಾಂ.
ನಮ್ಮ ಶಿರಸಿ ಕಡೆ ಉತ್ತರ ಕನ್ನಡದಲ್ಲಿ ಒಬ್ಬರು ಇದ್ದಾರೆ, ಸಾಗರದಲ್ಲಿ. ಅವರು ಮದುವೆ ಮಾಡ್ಕೊಂಡಿಲ್ಲ. ಸೊ ಅವರು ಈ ರತಿಪ್ರಿಯ ಯಕ್ಷಿಣಿನ ಮಾಡ್ಕೊಂಡಿರೋದ್ರಿಂದ ಅವ್ರಿಗೇನಂದರೆ ನೋಡಿ, ಜ್ಯೋತಿಷ ಗೊತ್ತಿಲ್ಲ, ಪ್ರಶ್ನೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅವರಿಗೆ. ನೀವು ಎದುರುಗಡೆ ಕೂತ್ಕೊಂಡಿದ್ರೆ ನಿಮ್ಮ ಇಡೀ ಜೀವನ ಚರಿತ್ರೆನ ಹೇಳ್ತಾರೆ. ಅಷ್ಟು ಶಕ್ತಿ, ಅಷ್ಟು ಪವರ್ ಇದೆ ಆ ಯಕ್ಷಿಣಿಯಲ್ಲಿ.
ಸೊ ಆ ಥರದ್ದೊಂದು ಜ್ಞಾನ ಬರುತ್ತೆ.
ಹಾಂ, ಅಷ್ಟೊಂದು. ಅವ್ರು ಜಸ್ಟ್ ಏನಿಲ್ಲ, ಅವರು ಒಂದು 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 ತಾವರೆ ಹೂವನ್ನು ಒಂದು ಚಿತ್ರನ ಮನೇಲಿ ಇಟ್ಕೊಂಡಿದ್ದಾರೆ ಅಷ್ಟೇ ಅವರು.
ಹ್ಞೂ ಹ್ಞೂ.
ಅದರಲ್ಲೇ ಯಕ್ಷಿಣಿ ಆರಾಧನೆ. ಕೆಲವರೆಲ್ಲ ಹೇಳ್ತಾರೆ, ನಾನು ದೊಡ್ಡ ದೊಡ್ಡ ಮಾಲೆಗಳು ಹಾಕ್ಕೋಬೇಕು, ತುಂಬ ಕುಂಕುಮ ಇಟ್ಕೋಬೇಕು, ಮತ್ತು ಒಳ್ಳೊಳ್ಳೆ ಪಂಚೆ, ಕಲರ್ ಕಲರ್ ಪಂಚೆಗಳನ್ನ ಉಟ್ಕೋಬೇಕು, ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತ.
ಆದರೆ ಬರೀ ಒಂದು ತಾವರೆ ಹೂವಿನ ಚಿತ್ರ ಇಟ್ಕೊಂಡು ರತಿಪ್ರಿಯ ಯಕ್ಷಿಣಿನ ಆ್ಯಕ್ಟಿವ್ ಮಾಡಿ ಅವರು ಎಂಥವರೇ ಬರಲಿ, ಅವ್ರ ಮನೇಲಿ ಯಾರೇ ಬರಲಿ, ಅವರು ಅವರಂತೂ ಹೊರಗಡೆ ಹೋಗಲ್ಲ.
ಓಕೆ.
ಆಯಿತು. ಆಮೇಲೆ ನೆಕ್ಸ್ಟು ಆ ಕಂಡೀಷನ್ಸ್ ಏನು ಅಂದರೆ, ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋಂಗಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಇವಳೇ ಹೆಂಡತಿಯಾಗಿರ್ತಾಳೆ.
ಯಕ್ಷಿಣಿನೇ ಹೆಂಡತಿಯಾಗಿರ್ತಾರೆ.
ಹಾಂ, rathipriya yakshini ಅಂದರೆ ಅದೇನೆ. ಮತ್ತು ಅವಳಿಗೆ
ಸೊ ಬೇರೆ ಇನ್ನೊಂದು ಮದುವೆ ಆಯಿತು ಅಂದರೆ ಅವಾಗ ಇವ್ರಿಗೆ ಕೋಪ ಬರುತ್ತೆ ಅನ್ನೋ ಥರನ.
ಅಲ್ಲ, ಇನ್ನೊಂದು ಮದುವೆ ಅವರು ನಿಶ್ಚಯ ಮಾಡಿದ್ರು, ಅದೊಂದು ಎಂಗೇಜ್ಮೆಂಟ್ ಲೆವೆಲ್ಗೆ ಬಂದ್ರೂ ಇವ್ರು ಸತ್ತೋಗ್ತಾರೆ,
ಓಹೋ, ಅಂದರೆ ಇದು ಪ್ರಾಣನೇ ತಿನ್ನುತ್ತೆ, ತೊಗೊಂಬಿಡುತ್ತೆ.
ತಿನ್ಬಿಡುತ್ತೆ. ಮತ್ತು ಅವ್ರಿಗೇನು ಹೆಂಡ್ತಿಗೆ ಯಾವ ಥರ ಅವರು ಮರ್ಯಾದೆ ಕೊಡ್ತಾರೆ, ಯಾವ ಥರ ಸುಖ ಕೊಡ್ತಾರೆ, ಏನು ಕೊಡ್ತಾರೆ, ಅದೆಲ್ಲ ಈ ಯಕ್ಷಿಣಿ ಜೊತೆ ನಡೀತಾ ಇರುತ್ತೆ.
ಹ್ಞೂ.
ಅಂದರೆ ಹೆಂಡ್ತಿಗಿಂತನೂ ಹೆಚ್ಚು.
ಓಕೆ, ಒಂದು ಸಂಸಾರ ಥರ ನಡೀತಾ ಹೋಗುತ್ತೆ.
ಹೌದೌದು, ಸಂಸಾರ ಥರ ನಡೀತಾ ಇರುತ್ತೆ. ಮತ್ತು ಇವರಿಗೆ ರಾತ್ರಿ ನಿದ್ದೆ ಮಾಡೋಂಗಿಲ್ಲ, ಇವರಿಗೆ ಹಗಲು ನಿದ್ದೆ.
ಹೌದಾ?
ಹ್ಞೂ, ರಾತ್ರಿ ನಿದ್ದೆ ಇಲ್ಲ ಅವರಿಗೆ, ಹಗಲು ಮಾತ್ರ ನಿದ್ದೆ. ಒಂದರಿಂದ ಮೂರು ಗಂಟೆ ತನಕ ಮಧ್ಯಾಹ್ನ ನಿದ್ದೆ ಮಾಡ್ತಾರೆ. ಇನ್ನು ಯಾವುದು ರಾತ್ರಿ ಗೀತ್ರಿ ಎಲ್ಲ ಏನಿಲ್ಲ, ಎಲ್ಲ ಈ ದೇವಿ ಆರಾಧನೆ ಇಂಥದ್ದು ಇಂಥದ್ರಲ್ಲೇ ಇರಬೇಕು ಅವರು.
ಓಕೆ.
ಸೊ ಈ ಥರದ್ದೆಲ್ಲ ಸಿದ್ಧಿಗಳು ಬಹಳ ಒಂದು ಮಿರಾಕಲ್ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಸಿದ್ಧಿಗಳ ವಿಚಾರದಲ್ಲಿ ಹೇಳಬೇಕು ಅಂದರೆ ಯಕ್ಷಿಣಿ ಸಿದ್ಧಿ ಬೇಕು ಬೇಕಾದಷ್ಟಿದೆ ನಮಗೆ. ಈ ತುಂಬ ನಾವು ಚೆನ್ನಾಗಿ ಸಾತ್ವಿಕವಾಗಿ ಮಾಡ್ತೀವಿ, ನಾವು ಸಾಂಸಾರಿಕ ಜೀವನದಲ್ಲಿ ಇದ್ದುಕೊಂಡೇ ನಾವು ಅನುಕೂಲವನ್ನು ಮಾಡ್ಕೋಬೇಕು ಅಂದರೆ ಅಂಥದ್ದಕ್ಕೆ ನಮ್ಮ ದೀಪ ಯಕ್ಷಿಣಿ, ನಾವು ಮಾಡುವಂಥ ಆರಾಧನೆ ದೀಪ ಯಕ್ಷಿಣಿ ಆರಾಧನೆ ಆಗಲಿ, ಮತ್ತು ಇದು ಪದ್ಮಿನಿ ಯಕ್ಷಿಣಿ, ಮತ್ತು ಇದು ಧನದ ಯಕ್ಷಿಣಿ, ಧನದ ಯಕ್ಷಿಣಿ ದುಡ್ಡನ್ನು ಕೊಡ್ತಕ್ಕಂಥ ದೇವಿ, ಈ ಥರದ್ದೆಲ್ಲ ಸಾತ್ವಿಕ ರೀತಿಯಲ್ಲೂ ಕೂಡ ಯಕ್ಷಿಣಿಯರಿದ್ದಾರೆ.
ಹ್ಞೂ
ಈ ಥರನೂ ಇದೆ, ಮತ್ತು ತುಂಬ ಇದೆ.
ಓಕೆ.
ಮತ್ತು ಇದೇನು ಅಂತ ಹೇಳಿದರೆ, ಒಂದು ಪೂರ್ವದಲ್ಲಿ ಒಬ್ಬ ಬ್ರಾಹ್ಮಣ ಯಕ್ಷಿಣಿ ಆರಾಧನೆಯನ್ನು ಶುರು ಮಾಡ್ತಾನೆ.
ಹ್ಞೂ
ಯಕ್ಷಿಣಿ ಆರಾಧನೆಯನ್ನು ಶುರು ಮಾಡಿ ಆ ಯಕ್ಷಿಣಿಯನ್ನು ಅವನು ಒಲಿಸ್ಕೋತಾನೆ. ಆ ಯಕ್ಷಿಣಿ ಚೆನ್ನಾಗಿ ಅವನಿಗೆ ಒಲಿತಾಳೆ.
ಹ್ಞೂ
ಒಲಿತಾಳೆ ಅಂದರೆ ತುಂಬ ಚೆನ್ನಾಗಿ ಒಲಿತಾಳೆ. ಆದರೆ ಇವನೇನು ಅಂದರೆ ಮನೆಗೆ ಮಾತ್ರ ಎಂಟ್ರಿ ಕೊಡಲ್ಲ, ಮನೆಗೆ ಬಾ ಅಂತೇಳಿ ಕರೆಯಲ್ಲ ಯಕ್ಷಿಣಿನ.
ಹ್ಞೂ ಹ್ಞೂ ಮತ್ತೆ
ಹೊರಗಡೆನೇ ಅವನು ಅಲ್ಲೇ ಆರಾಧನೆ ಮಾಡಿಕೊಂಡು ಹೊರಗಡೆ ಅರಣ್ಯ ಪ್ರದೇಶದಲ್ಲಿ ಅಲ್ಲೇ ಇಟ್ಟು ಅಲ್ಲೇ ಇದು ಮಾಡ್ತಾ ಇರ್ತಾನೆ.
ಓಕೆ.
ಆ ಯಕ್ಷಿಣಿ ದಿನಾ ಕೇಳ್ತಾ ಇರ್ತಾಳೆ, ನನ್ನ ಯಾಕೆ ನೀನು ಮನೆ ಕ ಮನೆಗೆ ಕರೆಯಲ್ಲ, ಯಾಕೆ ಮನೆ ಕರೆಯಲ್ಲ ಅಂತ.
ಹ್ಞೂ
ಸಂದರ್ಭ ಬರಲಿ ಸಂದರ್ಭ ಬರಲಿ ಅಂತ ಹಾಗೇ ಇಟ್ಟಿರ್ತಾನೆ ಆ ಯಕ್ಷಿಣಿನ.
ಹ್ಞೂ ಓಕೆ.
ಒಂದು ಸಂದರ್ಭ ಬಂದೇ ಬಿಡುತ್ತೆ. ಏನಾಗಿರುತ್ತೆ ಅಂದರೆ, ಈ ಬ್ರಾಹ್ಮಣನ ಹೆಂಡತಿಗೆ ಬಹಳ ಸೀರಿಯಸ್ಸು, ಭಾಳ ಸೀರಿಯಸ್ ಅಂದರೆ ಇನ್ನೇನು ಸತ್ತೋಗುವಂಥ ಪರಿಸ್ಥಿತಿಯಲ್ಲಿ ಅವಳು ಇರ್ತಾಳೆ. ಆವಾಗ ಈ ಬ್ರಾಹ್ಮಣ ಇನ್ನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಇವು ಎಷ್ಟೋ ವೈದ್ಯರಿಗೆ ತೋರಿಸಿದ್ರು ಕೂಡ ಅದು ಕ್ಲಿಯರ್ ಆಗೋದಿಲ್ಲ. ಆವಾಗ ಹೋಗ್ಬಿಟ್ಟು ಈ ಯಕ್ಷಿಣಿಯಲ್ಲಿ ಬೇಡ್ಕೋತಾನೆ, ಏನು ಮಾಡೋದಮ್ಮ ಅಂತ. ನಾನು ಬಂದು ನಾನು ನಿನ್ನ ಹೆಂಡ್ತಿನ ಗುಣಪಡಿಸ್ಕೊಡ್ತೀನಿ, ಆದರೆ ನನ್ನ ನನ್ನ ಕಂಡೀಷನ್ ಥರ ನೀನು ಇರಬೇಕು, ನಾನೇನು ಹೇಳ್ತೀನಿ ಅದು ನಾನು ನಡ್ಕೋಬೇಕು ಅಂತ. ಅವನಿಂದ ಭಾಷೆ ತೊಗೊಂಡು ಮನೆಗೆ ಬಂದು ಯಕ್ಷಿಣಿ ಜಸ್ಟ್ ಒಂದೇ ಒಂದು ಬೆಳ್ಳಲ್ಲಿ ಮುಟ್ತಾ ಇದ್ದಂಗೆ ಅವಳು ಅವ್ರ ಹೆಂಡತಿ ಕ್ಲಿಯರ್ ಆಗ್ತಾಳೆ, ಚೆನ್ನಾಗಾಗ್ತಾಳೆ, ಸರಿ ಹೋಗುತ್ತೆ.
ಓಕೆ, ಸರಿ ಹೋಗುತ್ತೆ.
ಅಲ್ಲಿಂದ ಆ ಬ್ರಾಹ್ಮಣನಿಗೆ ಏನು ಅಂದರೆ, ನಾನು ನಿನ್ನ ಮನೇಲೇ ನಿಲ್ಲಿಸಿ ನಿನ್ನ ಜೊತೆನೇ ಇರ್ತೀನಿ, ನನ್ನ ನೀನು ಈ ಥರ ನೋಡ್ಕೋಬೇಕು ಅಂತ ಅಂತೆಲ್ಲ ಕಂಡೀಷನ್ಸ್ ಇರುತ್ತೆ.
ಹ್ಞೂ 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 ಕಂಡೀಷನ್ಸ್
ಸೊ ಅವನು ಇನ್ನೇನು ಮಾಡೋದು, ಹೆಂಡ್ತಿನ ಉಳಿಸ್ಕೊಟ್ನಲ್ಲ, ಹೆಂಡ್ತಿ ಮೇಲೆ ಭಾರಿ ಪ್ರೇಮ ಇರೋದ್ರಿಂದ ಆಯಿತು ಅಂತಾನೆ. ಅವಳು ಅಲ್ಲೇ ಮನೇಲೇ ಇರ್ತಾಳೆ. ಮನೇಲಿದ್ದು ಕೊನೆಗೆ ಏನಾಗುತ್ತೆ ಅಂದರೆ, ಈ ಏನು ಬ್ರಾಹ್ಮಣನ ಹೆಂಡ್ತಿದ್ದಾಳೆ, ಅವಳು ಕೊನೆಗೆ ಮನೆ ಬಿಟ್ಟು ಹೋಗಿ ಸಾಯೋ ಥರ ಆಗ್ಬಿಡುತ್ತೆ,
ತೊಂದರೆ ಆಯಿತು ಅವ್ರಿಗೆ,
ತೊಂದರೆ ಆಗ್ಬಿಡುತ್ತೆ. ಮತ್ತು ಇವಳು ಅಲ್ಲಿ ನಿಲ್ಲಿಸ್ಬಿಡ್ತಾಳೆ, ಮನೆಯಲ್ಲೇ ನಿಲ್ಲಿಸ್ಬಿಡ್ತಾಳೆ.
ಹ್ಞೂ
ಅದೇ ಮಹಾಪದ್ಮಿನಿ ಯಕ್ಷಿಣಿ ಒಂದು ಇದು.
ಓಕೆ
ಅವನ ಮೇಲೆ ಭಾರಿ ಪ್ರೇಮ ಯಕ್ಷಿಣಿಗೆ. ಅವನಿಗೆ ತುಂಬ ಚೆನ್ನಾಗಿ, ಅವನಿಗೇನೇನೂ ಇರಲ್ಲ, ತುಂಬ ಭಿಕ್ಷೆ ಬೇಡಿ ಜೀವನ ಮಾಡಬೇಕು ಆ ರೀತಿಯಲ್ಲಿ ಇರ್ತಾನೆ. ಈ ರೀತಿ ಬಹಳಷ್ಟು ಇದೆ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ನೀಲವಂತಿಕೆ ಅಂತ ಒಂದು ಗ್ರಂಥ ಇದೆ, ಬಹಳ ಅದ್ಭುತವಾಗಿರುವಂಥ ಗ್ರಂಥ.
ಓಕೆ.
ನಿಮಗೆ ಏನು ಒಂದು ಹತ್ತು ಕೋಟಿ ಕೊಡ್ತೀನಿ ಅಂದ್ರೂ ಯಾರೂ ಕೊಡಲ್ಲ ಆ ಗ್ರಂಥನ, ಅಂಥ ಅದ್ಭುತವಾಗಿರುವಂಥ ಗ್ರಂಥ ನೀಲವಂತಿಕೆ ಗ್ರಂಥ.
ಹ್ಞೂ ಹ್ಞೂ
neelavanthi grantha ಏನಪ್ಪ ಇದ್ರ ವಿಶೇಷ ಅಂತ ಹೇಳಿದ್ರೆ, ಇದನ್ನು ಪೂರ್ತಿ ಓದಿದವರು ಹುಚ್ಚರಾಗ್ಬಿಡ್ತಾರೆ.
ಹೌದಾ? ಏಕೆ?
ಅಷ್ಟು ಎನರ್ಜಿ ಇದೆ ಇದರಲ್ಲಿ, ಅಷ್ಟು ಶಕ್ತಿ ಇದೆ.
ಹ್ಞೂ ಹ್ಞೂ
ಅದನ್ನು ಒಂದು ಶಾಪಗ್ರಸ್ತ ಯಕ್ಷಿಣಿ ಬರೆದಿರ್ತಕ್ಕಂಥದ್ದು ನೀಲವಂತಿಕೆ ಗ್ರಂಥ.
ಹ್ಞೂ ಹ್ಞೂ ಓಕೆ.
ಆ ಗ್ರಂಥದಲ್ಲಿ ಏನಿದೆಯಪ್ಪ ಅಂತ ಹೇಳಿದ್ರೆ ನೋಡಿ, ಆ ಗ್ರಂಥದಲ್ಲಿ ಇಂಥದಕ್ಕೆ ಈಗ ನಮ್ಮ ಹತ್ರ ಬರೋರಿಗೆಲ್ಲ ಅದೇನೆ, ಕೆಲವೆಲ್ಲ ಅದರಲ್ಲೇ ನಾನು ಪರಿಹಾರಗಳನ್ನ ಕೊಡೋದು. ಅದರಲ್ಲಿ ಇಂಥದ್ದು ಆಗಲ್ಲ ಅಂತಕ್ಕಂಥದ್ದು ಒಂದು ವಿಚಾರನೇ ಇಲ್ಲ.
ಹ್ಞೂ
ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷನ, ಉಚ್ಚಾಟನ ಎಲ್ಲ ಪ್ರಯೋಗಗಳನ್ನು ಮಾಡೋವಂಥದ್ದು ಇದೆ, ಅದನ್ನೆಲ್ಲ ಕ್ಲಿಯರ್ ಮಾಡೋವಂಥದ್ದು ಇದೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಗ್ರಂಥ ನೀಲವಂತಿಕೆ ಗ್ರಂಥ, ಮಹಾಮಾಯ ನೀಲವಂತಿಕೆ ಅಂತ.
ಹ್ಞೂ
ನೀಲವಂತಿಕೆ ಅಂದರೆ ಆ ಯಕ್ಷಿಣಿ ಹೆಸರೇ ಅದು, ಶಾಪಗ್ರಸ್ತ ಯಕ್ಷಿಣಿ.
ಇದು ಯಾರಿಗ ಎಲ್ಲರಿಗೂ ಸಿಗ್ಬೋದಾ ಈ ಗ್ರಂಥ?
ಅಯ್ಯೋ ಭಾರಿ ಕಷ್ಟ, ಯಾರಿಗೂ ಸಿಗೋದು ತುಂಬ ದುರ್ಲಭ. ಅಂದರೆ ಏನಾಗಿದೆ, ಗೌರ್ಮೆಂಟಲ್ಲಿ ಬ್ಯಾನ್ ಮಾಡಿದ್ದಾರೆ ಅದನ್ನು, ಆ ಗ್ರಂಥನ ಬ್ಯಾನ್ ಮಾಡಿದ್ದಾರೆ, ಅದನ್ನು ಓದಬಾರ್ದು ಅಂತ.
ಹೌದಾ? ಹ್ಞೂ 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 ಹ್ಞೂ
ಅಂದರೆ ಅಷ್ಟು ನೆಗೆಟಿವ್. ಈ ಇಡೀ ಇದರಲ್ಲೇ ನಮ್ಮ ಪ್ರಪಂಚದಲ್ಲೇ ಮೂರು ಗ್ರಂಥಗಳೇ ತುಂಬ ಅದ್ಭುತವಾಗಿರುವಂಥದ್ದು, ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಆ ಮೂರನ್ನು ಬ್ಯಾನ್ ಮಾಡಿ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವಿಲ್ ಡೆಡ್ ಅಂತ ಪಿಕ್ಚರ್ ನೋಡಿರ್ಬೇಕು ನೀವು, ಅವಾಗ ಬಂದಿತ್ತು ಇವಿಲ್ ಡೆಡ್ ಅಂತ.
ಎವಿಲ್ ಡೆಡ್. ಹೌದು ಹೌದು.
ಅದರಲ್ಲಿ ಒಂದು ಗ್ರಂಥ ತೆಗಿತಾರೆ, ತೆಗೆದು ಅದನ್ನು ಮಾಡಿದ ತಕ್ಷಣ ಆ ಭೂತ ಆ್ಯಕ್ಟಿವ್ ಆಗುತ್ತೆ ಭೂಮಿಯಿಂದ, ಅದು ನೆಗೆಟಿವ್ ಎನರ್ಜಿ.
ಹ್ಞೂ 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 ಹೌದು.
ಸೊ ಆ ಥರದ್ದು ಒಂದು ಅದ್ಭುತ ಶಕ್ತಿ ಇರ್ತಕ್ಕಂಥ ಬುಕ್ಕುಗಳವೆಲ್ಲ. ಸೊ ಅದರಲ್ಲಿ ನೀಲವಂತಿಕೆ ಒಂದು ಮೊದಲನೇ ಸ್ಥಾನ ಅದಕ್ಕೆ.
ಹ್ಞೂ ಹ್ಞೂ
ಸುಮಾರು ಏನಿಲ್ಲ ಅಂದರೂ ಒಂದು ಆರರಿಂದ ಏಳು ಸಾವಿರ ಪುಟಗಳಿರುವಂಥ ಒಂದು ಗ್ರಂಥ ಅದು, ತುಂಬ ದೊಡ್ಡ ಬುಕ್ಕು.
ದೊಡ್ಡ ಬುಕ್ಸ್. ಹ್ಞೂ
ಸೊ ಅದು ಬಹಳ ಅದ್ಭುತವಾಗಿ ಅದನ್ನು ಅದನ್ನು ಬರೆದಿದ್ದು ಕೂಡ ಯಕ್ಷಿಣಿ,
ಹ್ಞೂ ಹ್ಞೂ
ಮೂಲಕರ್ತು ಅವಳೇ ಯಕ್ಷಿಣಿ ನೀಲವಂತಿಕೆ. ಆದ್ದರಿಂದ ಅದು ಅದನ್ನು ಓದ್ತಾ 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 ಅದರೊಳಗಡೆ ಹೋಗಿ ಮನುಷ್ಯ ಅವನ ತಲೆ, ಅವನ ಮೆದುಳು, ಅವನ ಇದು ಆತ್ಮ ಎಲ್ಲ ಅದರೊಳಗಡೆ ಹೋಗ್ಬಿಡುತ್ತೆ.
ಎಲ್ಲ ಹುಚ್ಚಾಗ್ಬಿಡ್ತಾರೆ.
ಹೌದು, ಅವನೇನು ಇರಲ್ಲ, ಅವನು ಸತ್ತಂಗೇನೆ, ಅವನದು ಪೂರ್ತಿ ಎನರ್ಜಿ ಅದರಲ್ಲಿರುತ್ತೆ ಬುಕ್ಕಲ್ಲಿ.
ಅಂದರೆ ಈ ಸಾಮಾಜಿಕ ಓಹೋ ಈ ಥರ ತುಂಬ ಡಿಫ್ರೆಂಟ್ ವಿಚಾರಗಳಿವೆಲ್ಲನೂ ರೆಗ್ಯುಲರ್ ಇಲ್ಲದೆ ಇರೋವಂಥವು. ಯಾವುದೋ ಒಂದು ಕಾಲದಲ್ಲಿ ಎಲ್ಲೋ ಒಂದು ಕಡೆ ಈ ಥರದ್ದು ರಾಜರ ಕಾಲಗಳಲ್ಲಿ ಕತೆಗಳನ್ನ ಕೇಳೋದಕ್ಕೆ ಆಪ್ಷನ್ ಇರೋದು.
ಹೌದು ಹೌದು
ಈಗಿನ ಕಾಲದಲ್ಲಿ ಇವೆಲ್ಲನೂ ಇದೆ ಅಂತ ಕೂಡ ನಮ್ಗೆ ಗೊತ್ತಿಲ್ಲ, ಬಟ್ ಇದೆ.
ಖಂಡಿತ ಇದೆ, ಖಂಡಿತ ಇದೆ.
ಇದೆ, ಕೆಲವರಲ್ಲಿ ಮಾತ್ರ ಇದೆ. ಸೊ ವೀಕ್ಷಕರೇ, ಇದೊಂದು ಯಕ್ಷಿಣಿ ವಿಚಾರಗಳು, ಅದರಲ್ಲೂ ಒಂದು ಸ್ಪೆಷಲ್ಲಾಗಿ ವಿಶೇಷವಾದ ಶಕ್ತಿ ಉಳ್ಳಂಥ ಯಕ್ಷಿಣಿಗಳಿಗೆ ಸಂಬಂಧಪಟ್ಟಿದ್ದು ಒಂದು ಸಾಧನೆಗಳು. ಸೊ ಅವುಗಳನ್ನ ಸಾಧನೆಗಳು ಮಾಡಿಕೊಂಡು ಜೀವನಗಳನ್ನ ಅಭಿವೃದ್ಧಿನೂ ಮಾಡ್ಕೋಬೋದು, ಮತ್ತು ಅವುಗಳ ಕಂಟ್ರೋಲಲ್ಲಿ ಸಿಕ್ಕಾಕೋಬೋ ಸಿಕ್ಕಾಕೊಳ್ಳೋ ಕೆಲವು ವಿಚಾರಗಳು ಹೇಳಿದ್ರು. ಸೊ ಇರಲಿ. ಸೊ ಈ ಯಕ್ಷಿಣಿ ವಿಚಾರಗಳನ್ನ ಒಂದಷ್ಟು ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದಾರೆ ಸಂತೋಷ್ ಭಟ್ರು. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ. ಸೊ ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.